ಅಲ್ಲ ಹೇಳಿದ್ದು.
ಎತ್ಕೊಳಗ.
ಅವಾಗ ನೋಡ ತಲೆ ಬಗ್ಸ್ತದೆ, ಇದೇ ಸರಿ.
ಮಾಡಿ ಮಾಡಿ.
ಓದಿರೋದು M.Com ಮಾಡ್ಯವ್ರೆ, B.Ed M.Com ಮಾಡ್ಯವ್ರೆ, ಸಿವಿಲ್ ಇಂಜಿನಿಯರ್ಗಳವ್ರೆ. ನಿಮ್ಗೆ 1 ಲಕ್ಷ ಕೊಡ್ತೀನಿ, ಒಂದು 5 ಏನ್ ಮುಗಿತು.
ರಮಣ ನಮಸ್ಕಾರ, ಆರಾಮಿದ್ದೀರಾ?
ಆರಾಮಿದ್ರಿ ಸರ್?
ಘಾಟಿಗೆ ಎಷ್ಟು ಜೋಡಿ ತಂದಿದ್ದೀರಾ?
ಸರ್ ಒಂದು 6 ಜೋಡಿ ತಂದಿದ್ದೀವಿ ಸರ್.
ಅದೇ ಅದೇ, ಎಲ್ಲ ಚೆನ್ನಾಗಿದಾವೆ, ಒಂದಕ್ಕಿಂತ ಒಂದು ಚೆನ್ನಾಗಿದ್ದಾವೆ.
ಹೌದು ಸರ್,
ಓ, ಜಾತ್ರೆ ಟೈಮಲ್ಲಿ ಸ್ವಲ್ಪ ಜಾಸ್ತಿ ಮಾಡ್ಕೊತೀರಾ?
ಜಾಸ್ತಿ ಮಾಡ್ಕೊತೀವಿ ಸರ್. ಮನೆಯಲ್ಲಿ ಒಂದು 2 ಜೋಡಿ ಇರ್ತವೆ ಸದಾ, ಎನಿ ಟೈಮ್ ಇದ್ದೇ ಇರ್ತವೆ
ಅದೇ ಅದೇ. ಹಾಂ, ಹೆಂಗಿದೆ ಈ ವರ್ಷ ವ್ಯಾಪಾರ?
ಸರ್. ಪರವಾಗಿಲ್ಲ, ಇದ್ದಿದ್ರೆ ಪರವಾಗಿಲ್ಲ,
ಹಾಂ, ಸ್ವಲ್ಪ ಚೆನ್ನಾಗಿ ಸೇರಿತ್ತು ಈ ವರ್ಷ.
ಜಾಸ್ತಿ ಸೇರಿದ್ದೀವಿ ಸರ್. ಸರಿ, ವರ್ಷ ವರ್ಷಕ್ಕಿಂತ ಸುಮಾರಾಗಿ ಜಾಸ್ತಿ ಸೇರಿದ್ದೀವಿ ಸರಿ.
ಹೌದೌದು, ದನಗಳು ಜಾಸ್ತಿ ಇದೆ. ಹೌದೌದು, ಗಿರಾಕಿಗಳು ಬಂದಿದ್ದಾರೆ.
ಹೌದು ಸರ್, ಹೌದು ಸರ್.
ಎಷ್ಟಾದ್ರು ಮಾರಿದ್ರೆ? ಎಷ್ಟಾದರೂ ಎರಡು ಜೋಡಿ, ಇನ್ನೂ 6 ಜೋಡಿ ಇದ್ದಾವೆ.
ಸರ್ ಒಂದು 2 ಜೋಡಿ ಕೊಟ್ಟಿದ್ದೀವಿ, ಇನ್ನೊಂದು 6 ಜೋಡಿ ನಿಂತವೆ ಸರ್. ಹೌದು ಸರ್.
ಹಾಂ ಹಾಂ. ಇದಾದ್ಮೇಲೆ ಯಾವ ಜಾತ್ರೆ ನೆಕ್ಸ್ಟ್ ನಿಮ್ಮದು?
ಇವಾಗ ನೆಕ್ಸ್ಟು ನಾವು ಕ್ಯಾಮೇನಹಳ್ಳಿಗೆ ಹೋಗ್ತೀವಿ.
ಕ್ಯಾಮನಹಳ್ಳಿಗೆ. ಓಕೆ.
ಕ್ಯಾಮೇನಹಳ್ಳಿ, ಕುಟ್ಟೆ, ಸಿದ್ಧಗಂಗೆ, ರುದ್ರಾಶ್ವತ್ಥ, ಮಾಗಡಿ
ಹಾಂ, ಅದೇ. ಓ, ಎಲ್ಲ ಎಲ್ಲ ಜಾತ್ರೆಗೂ ಬರ್ತಿರ್ತೀರಲ್ಲ?
ಹೋಗ್ತೀವಿ ಸರ್.
ಅದೇ
ತಿರ್ಗಾ ಎಲ್ಲ ಜಾತ್ರೆ ನೋಡೋಕೆ ಹೋಗ್ತೀವಿ.
ಅದೇ.
ಇವಾಗ ಯಾವ್ದು ನಡೀತದೆ ಅದು ನೆಕ್ಸ್ಟು ನೋಡೋಕೆ ಹೋಗ್ತೀವಿ. ಇವಾಗ ಚುಂಚನಗಿರಿ, ಚುಂಚನಕಟ್ಟೆ ಅಲ್ಲಿ 1ನೇ ತಾರೀಕು ನೋಡೋಕೆ ಹೋಗ್ತೀವಿ ಸರ್.
ಹಾಂ,
ಅದಾದಮೇಲೆ ಬೂಕ, ಪ್ರತಿಯೊಂದು ಜಾತ್ರೆನೂ ನೋಡೋಕೆ ಹೋಗ್ತೀವಿ.
ಅದೇ ನೋಡೋಕೆ ಹೋಗ್ತೀರಾ? ಹಾಂ, ನೋಡಿ, ನೀವು ವ್ಯವಸಾಯನೂ ಮಾಡ್ಕೊಂಡು ಜಾತ್ರೆನೂ ಸುತ್ತಿರ್ತೀರಲ್ಲ.
ಹೌದು ಸರ್.
ಹಾಂ, ಅದು.
ಎಷ್ಟು ಕುಡಿತೀಯ ಎಣ್ಣೆ?
ಈ ದೊಡ್ಡದು ಎಷ್ಟು ಜೋಡಿ ಇವು?
ಸರ್ ಅವು 3.20 ಹೇಳ್ತಾ ಇದ್ದೀವಿ.
3.20.
ಹೌದು ಸರ್.
ಎಷ್ಟು ಎಲ್ಲಿವರೆಗೂ ಕೇಳಿದ್ರು?
ಕೇಳಾಟ 2.5ವರೆಗೂ ಕೇಳಿದ್ದಾರೆ, ಕೊಡಲಿಲ್ಲ ಸರ್.
ಹಾಂ, ಕೊಟ್ಟಿಲ್ಲ. ಅದೇ ಅದೇ. ಇವತ್ತು ನೋಡೋಣ, ಇವತ್ತು ನಾಳೆಲ್ಲಿ ವ್ಯಾಪಾರಗಳು ಆಗ್ತವೆ.
ಹೌದು ಸರ್, ಆಗುತ್ತೆ ಆಗುತ್ತೆ ಸರ್.
ಇವು ಅಲ್ಲಿ ಹಾಕಿದಾವ?
ಅವು ಎರಡಲ್ಲು, ಇವು ಎರಡಲ್ಲು, ಇವೆರಡಲ್ಲು, ಅವು ಎರಡಲ್ಲು
ಹಾಂ ಹಾಂ ಹಾಂ, ಎರಡಲ್ಲು. ಇವು ಎರಡಲ್ಲು ರೇಟು
ಸರ್. ಇವು 2.80 ಹೇಳ್ತಾ ಇದ್ದೀವಿ.
2.80.
ಹೌದು ಸರ್,
ಓಕೆ ಓಕೆ, ಚೆನ್ನಾಗಿದೆ ಬೇಡ, ಚೆನ್ನಾಗಿ ಸಾಕ್ತೀರಾ ನೀವು.
ಹೌದು ಸರ್, ಹೌದು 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 ಸರ್.
ನೀವೇನು ಹೇಳಂಗಿಲ್ಲ, ನಿಮ್ಮ ಗೋವುಗಳು ಭಾಳ ಚೆನ್ನಾಗಿ ಸಾಕ್ತೀರಾ. ಹಾಂ,
ಈಗೆಲ್ಲ ಯುವಕರು ಜಾಸ್ತಿ ಕಟ್ತಾ ಇದ್ದಾರೆ ಸರ್.
ಹೌದೌದು.
ಎಲ್ಲ ಯುವಕರು ಜಾಸ್ತಿ ಕೊಡ್ತಾ ಇದ್ದಾರೆ.
ಹಾಂ
ಈಗ ಏನಿದ್ರು ಈಗ ಒಂದು ಹಸು ಸೀಮೆ, ಒಂದು ಸೀಮೆ ಹಸು ಕಟ್ಟೋದ್ಕಿಂತ ಒಂದು hallikar ನಾಟಿ ಹಸು ಕಟ್ಕೊಂಡ್ರೆ ಉತ್ಪಾದನೆ ಆಗ್ತದೆ. ಒಂದು ಕರು ಉಟ್ಕೊಂಡ್ರೆ ಸಾಕು ಸರ್, ಅದರಲ್ಲೇ ಬರುತ್ತೆ.
ಹಾಂ, ಕರೆಕ್ಟು.
ಹೌದು. ತಿರ್ಗಿ ಸಾಗಣಿ, ಬೆರಣಿ ಮತ್ತು ಗಂಜಲ, ಹಾಲು.
ಹಾಂ, ಹಾಲು. ಹಾಂ,
ಆ ಹಾಲು ಬಂದು ಈ ನಮ್ಮ ತಾಯಿ ಹಾಲು ಅಷ್ಟು ಬರುತ್ತೆ ಸರ್, ತಾಯಿ ಎದೆ ಹಾಲು ಅಷ್ಟು ಬರುತ್ತೆ, ನೆಮ್ಮದಿ ಇರುತ್ತೆ.
ಹೌದೌದು. ಎಲ್ಲಕ್ಕಿಂತ ಹೆಚ್ಚಾಗಿ ನೆಮ್ಮದಿ ಇರುತ್ತಲ್ಲ ಅದು. ಎಷ್ಟು ದುಡ್ಡು ಕೊಟ್ರು ಹಾಂ, ನಾವು ಗೋವು ಸಾಕಿದ್ದೀವಿ ಅನ್ನೋದು ಮನೆಯಲ್ಲಿ ನೆಮ್ಮದಿ ಶಾಂತಿ ಇರುತ್ತಲ್ಲ, ಅದ್ರ ಮುಂದೆ ಯಾವುದು ಇಲ್ಲ.
ಹೌದು ಹೌದು. ಆ ಗೋಪೂಜೆ ಮಾಡಿಕೊಂಡು. ಹೌದು ಹೌದು. ಒಂದು ಜೋಡಿ ಎತ್ತು ಕಟ್ಕೊಂಡ್ರೆ ಸುಮ್ಮ ಎಲ್ಲ ನೋಡಕ್ಕೆ ಬರ್ತಾರೆ.
ಹಾಂ, ಕರೆಕ್ಟು.
ಬೆನ್ಸ್ ಕಾರ್ ತಗೊಂಡ್ರು ಯಾರೂ ಬರಲ್ಲ ನೋಡೋಕ್ಕೆ, ಏ ಅವ್ನು ಚೌಕಿ ಬಿಡಪ್ಪ ಅಂತಾರೆ.
ಹೌದು ಹೌದು, ಕರೆಕ್ಟು.
ಇದು ಓರಿದ್ ಕಟ್ಕೊಂಡು ಹೊಡ್ಕೊಂಡು ಹೋಗ್ತಾ ಇದ್ರೆ ಒಂದು ನಿಲ್ಸಿ ನೋಡ್ತಾರೆ.
ಹಾಂ, ನಿಲ್ಲಿಸಿ ನೋಡ್ತಾರೆಲ್ಲ. ಹೌದು
ಕಾರಾಗಿರೋ ಹೋಗ್ತಾ ಇರೋ ದಾರಾಗಿರೋ ನಾವು ಕೊಂಡಿಲ್ಲ ಅಂದ್ರೆ ಪರವಾಗಿಲ್ಲ, ಏ ಚೆನ್ನಾಗಪ್ಪ ಓರಿ ಅಂತ ಜನ ನೋಡ್ತಾ ಇರ್ತಾರೆ ಸರ್.
ಹೌದು. ನೀವು ಕಾರಾಗ ಹೋದ್ರೆ ಯಾರು ನಿಲ್ಲಿಸ್ತಾರಾ?
ಯಾರೂ ನಿಲ್ಸಲ್ಲ, ಕಾರಲ್ಲಿ ಹೋದ್ರೆ ಯಾರೂ ನಿಲ್ಸಲ್ಲ ಸರ್.
ಹಾಂ, ಹೌದೌದು, ಹಾಗೆ.
ಆ ಥರ ಈಗ ಟ್ರ್ಯಾಕ್ಟರ್ಗಳದಕ್ಕೂ ಎತ್ತುಗಳದಕ್ಕೂ ವ್ಯತ್ಯಾಸ ಇದೆ.
ಹೌದೌದು. ಹಾಂ,
ಟ್ರ್ಯಾಕ್ಟರ್ ಎತ್ತುಗಳ ಉಳಿದ್ರೆ ನಾವು ಇನ್ನೂ ಹುಳನ ಅನಿಸ್ತದೆ.
ಅದೇ ಅದೇ.
ಈಗೆಲ್ಲ ಜನ ಈ ಟ್ರ್ಯಾಕ್ಟ್ರು ಬಂದ್ಬಿಟ್ಟು ಸ್ವಲ್ಪ ಹೋರಿ ಕಟ್ಟೋದು ಕಡಿಮೆ ಮಾಡೋರು ಅಷ್ಟೇ.
ಹಾಂ,
ಅಂದರೆ ಕೆಲವ್ರಿಗೆ ಗೊತ್ತಿಲ್ಲ, ಉತ್ಪಾದನೆ ಇದೆ ಇದ್ರೊಳಗೆ, ಯಾರಪ್ಪ ಅಂತಾರೆ ಅಷ್ಟೇ
ಅದೇ. ಹಾಂ, ನೀವು ಎಷ್ಟು ದುಡಿದ್ರಿ ಸರಿ ಇದರಲ್ಲೆಲ್ಲ?
ಸರ್.
ಇದಕ್ಕೆಲ್ಲ ಹೋಗ್ತೀರಲ್ಲ ನೀವು ಬೇರೆಯವ್ರಿಗೆಲ್ಲ, ಎಷ್ಟು ದುಡಿಮೆ ಮಾಡಿದ್ರಿ?
ಹಾಂ ಸರ್, ನಾವೊಂದು ತಿಂಗಳು ಇದು ಮೇ ಒಳಗೆ 1ರಿಂದ 1.5 ಲಕ್ಷ ದುಡ್ಕೊಂತೀವಿ ಸರ್.
ಹಾಂ,
ಬಂಡಿ ಅವ್ರು ಇರುತ್ತೆ, ಸಂಕ್ರಾಂತಿ ಹಬ್ಬ ಇದ್ದರೆ ಸಂಕ್ರಾಂತಿ ಹಬ್ಬ ಮಾಡ್ತೀವಿ.
ಹೌದು. ಹಾಂ ಹಾಂ,
ಯಾವನ ಅಕಸ್ಮಾತ್ ಮೆರವಣಿಗೆ ಏನಿದ್ರೆ ಮಾಡ್ತೀವಿ ಸರ್.
ಓಕೆ ಓಕೆ.
ಅದಕ್ಕೆಲ್ಲ ಹೋಗ್ತೀವಿ.
ಎಷ್ಟು ಕೊಡ್ತಾರೆ ಒಂದು ಮೆರವಣಿಗೆಗೆ?
ಮೆರವಣಿಗೆಗೆ 50,000 20,000 ಅದು ಅವ್ರ ಹತ್ರ ನಾವು ಮಾತಾಡ್ಕೋತೀವಿ.
ಹಾಂ, ಅವ್ರಿಗೆ ಬಿಟ್ಟಿದ್ದು. ಹಾಂ, ಅದೇ ಅದೇ.
20,000 10,000 ಹತ್ರ ಇದ್ದಂಗೆ. ಟ್ರಾನ್ಸ್ಪೋರ್ಟೆಲ್ಲ ಜಾಸ್ತಿ ಬೀಳ್ತದೆ.
ಹೌದೌದು, ಹೋಗ್ತೀರಾ.
ಎಲ್ಲಿ ಕರೆದ್ರೂ ಹೋಗ್ತೀವಿ ಸರ್.
ಅದೇ ಅದೇ. ಖುಷಿ ಆಯ್ತಣ್ಣ.
ಯಾರು ಕರೆದ್ರೂ ಹೋಗಿ ಹೋಗ್ತೀವಿ.
ಅದೇ ಅದೇ. ಮೊಬೈಲ್ ನಂಬರ್ ಹೇಳಿ ತಮ್ಮದು.
Mobile number 9611966557 sir.
Okay, ಖುಷಿ ಆಯಿತು ನಿಮಗೆ ಮಾತಾಡಿ.
Thank you sir.
Thank you.